Hello friends, ಎಲ್ರಿಗೂ ನಮಸ್ಕಾರ. ನಾನಿವತ್ತು ನಿನ್ನೆ ನಡೆದ ಬಿಗ್ ಬಾಸ್ ಎಪಿಸೋಡ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಫಸ್ಟು ಮೈನ್ ಗುರು Rakshak ಬಗ್ಗೆ ಮಾತಾಡಬೇಕು. ಯಾಕೆ ಗುರು ಹಿಂಗೆ ಆಡ್ತಾನೆ Rakshak ಅಂತ ಗೊತ್ತೇ ಆಗಲ್ಲ. ಏನು ಬೇಕು ಬೇಕು ಅಂತ ಆ ಥರ ಸ್ಟೇಟ್ಮೆಂಟ್ ಕೊಡ್ತಾನೆ ಏನು. ಆ ಬ್ಲ್ಯಾಂಕೆಟ್ ವಿಚಾರದಲ್ಲಿ ಪ್ರತಾಪ್ಗೊಂದು ಸ್ವಲ್ಪ ಕಿರಿಕಿರಿ ಮಾಡ್ದ. ಹೊರಗಡೆ ಓಪ್ ಹೆಂಗೈತೆ ಪ್ರತಾಪ್ಗೆ ಅಂತ ಗೊತ್ತಿದ್ರೂ ಒಳಗಡೆ ಹೋಗಿ ಆ ಥರ ಮಾತಾಡ್ತಾನೆ. ಮತ್ತು ಇಂಟರ್ವ್ಯೂಗಳಲ್ಲೆಲ್ಲ ಬೇಕಾಬಿಟ್ಟು ಹೇಳ್ತಾ ಇರ್ತಾನೆ ಗುರು. ಏನು ಸ್ವಲ್ಪ ಬುದ್ಧಿ ಕಡಿಮೆನಾ, ಇನ್ನೂ ಸ್ವಲ್ಪ ಏಜ್ ಆಗಬೇಕಾ, ಅಥವಾ ಅವನಿರೋದೇ ಹಂಗ, ಒಂದು ಗೊತ್ತಾಗ್ತಾ ಇಲ್ಲ. ಏನು ಮಾಡೋಕ್ಕಾಗಲ್ಲ ಗುರು, ಆ ವಯಸ್ಸಲ್ಲಿ ಆ ಥರ ಆಟಿಟ್ಯೂಡ್ ಇದ್ದೇ ಇರುತ್ತೆ. ಸ್ವಲ್ಪ ಜಾಸ್ತಿ Rakshak ಅನ್ಕೋತೀನಿ, ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಸ್ವಲ್ಪ ಏನೋ ದುರಹಂಕಾರ ಅಂತಾರಲ್ಲ, ಅದು ಸ್ವಲ್ಪ ಜಾಸ್ತಿ ಇದೆ, ಅದನ್ನು ಕಡಿಮೆ ಮಾಡಿಕೊಂಡ್ರೆ ಸಾಕು ಗುರು, ಮುಂದೆ ಬೆಳೀಬೋದು ಇಂಡಸ್ಟ್ರಿಯಲ್ಲಿ. ಇವನು ಇದೇ ಥರ ಚೈಲ್ಡ್ ಚೈಲ್ಡ್ ಥರ ಆಡ್ತಾ ಹೋದರೆ ಕಷ್ಟ ಐತೆ. ಯಾವುದನ್ನು ಕೇರೆ ಮಾಡಲ್ಲ, ಯಾರಿಗೂ ರೆಸ್ಪೆಕ್ಟ್ ಕೊಡಲ್ಲ, ಸುಮ್ಮನೆ ಬೇಕಾಬಿಟ್ಟು ಮಾತಾಡ್ಕೊಂಡು ಹೋದರೆ ಮುಂದೆ ಕಷ್ಟ ಆಗುತ್ತೆ ಗುರು. ಸುಮ್ಮ ಸುಮ್ಮನೆ ಬಿಲ್ಡಪ್ ತಗೊಳ್ಳೋದು ಆಮೇಲೆ ಯಾಕೆ ಇವೆಲ್ಲ ಗುರು? ನೀನು ಚೆನ್ನಾಗಿ ಹೆಸರು ಮಾಡು, ಚೆನ್ನಾಗಿ ಒಳ್ಳೇದು ಮಾಡು, ಅವಾಗ ಜನನೇ ಬಿಲ್ಡಪ್ ಕೊಡ್ತಾರೆ. ನೀನು ಯಾಕೆ ಟೆನ್ಷನ್ ತಗೊಂಡು ನೀನೇ ಸುಮ್ಮ ಸುಮ್ಮನೆ ಬಿಲ್ಡಪ್ ತಗೋತೀಯ? ಮತ್ತು eshani ಬಗ್ಗೆ ಮಾತಾಡ್ಬೇಕು ಸ್ನೇಹಿತರೆ, ಅವಳಿಗಂತೂ ಪ್ರಪಂಚ ಹೆಂಗೆ ನಡೀತಾ ಇದೆ ಅನ್ನೋದೇ ಗೊತ್ತಾಗಿಲ್ಲ ಅನ್ಸುತ್ತೆ. ಹೊರಗಡೆ ಬಂದು ಎಲ್ಲಾನು ನೋಡವಳೆ ಗುರು. ಯಾರಿಗೆ ಎಷ್ಟೊಂದು ಜನ ಫಾಲೋವರ್ಸ್ ಅವ್ರೆ, ಯಾರನ್ನ ಜನ ಇಷ್ಟಪಡ್ತಾ ಇದ್ದಾರೆ ಅಂತ ಗೊತ್ತಿರುತ್ತೆ ಹೊರಗಡೆ ಬಂದಮೇಲೆ. ಮತ್ತೆ ಒಳಗಡೆ ಕಳಿಸಿದ್ರೆ ಹೆಂಗೆ ಹೋಗಿ ಹೆಂಗೆ ಬರ್ಬೇಕಂತ ಗೊತ್ತಿಲ್ಲ ಅವಳಿಗೆ. ಅದು ಒಂಥರ ಚೈಲ್ಡ್ ಗುರು, ಇನ್ನು ಇನ್ನು ಮೈಂಡ್ ಮೆಚ್ಯೂರ್ಡ್ ಆಗಿಲ್ಲ ಅಷ್ಟೇ. ಚೈಲ್ಡ್ ಚೈಲ್ಡ್ ಹಂಗೆ ಆಡ್ತವೆ ಇನ್ನು. ಅದಕ್ಕೆ ಕಿಚ್ಚ ಸುದೀಪ್ ಅವರು ಸರಿಯಾಗಿ ಕ್ಲಾಸ್ ತಗೊಂಡವ್ರೆ. ಜಾಸ್ತಿ ಏನು ಬೈಯೋಕೆ ಹೋಗಿಲ್ಲ ಗುರು, ಒಂದೆರಡು ಮಾತಾಡೋರೆ ಅಷ್ಟೇ, ಅಷ್ಟೇ ಸಾಕು ಅವ್ರಿಗೆ ಬುದ್ಧಿ ಕಲಿಬೇಕಂದ್ರೆ. ಓಕೆ ಫ್ರೆಂಡ್ಸ್, ಇನ್ಸ್ಟಾಗ್ರಾಮ್ನಲ್ಲಿ ಐವತ್ತು ಸಾವಿರ ಫಾಲೋವರ್ಸ್ ಆಗೋ ಮೂಮೆಂಟ್ ಐತೆ ಗುರು. ಇನ್ನೊಂದು ಇನ್ನೊಂದು ನೂರು ಇನ್ನೂರು ಜನ ಫಾಲೋವರ್ಸ್ ಆದರೆ ಐವತ್ತು ಸಾವಿರ ಕಂಪ್ಲೀಟ್ ಆಗುತ್ತೆ. ತುಂಬ ಖುಷಿ ಆಗ್ತಾ ಇದೆ ಇನ್ಸ್ಟಾಗ್ರಾಮಲ್ಲಿ. ಅದೇ ಥರ ಯೂಟ್ಯೂಬಲ್ಲೂ ಯಾವಾಗ ಗುರು ಐವತ್ತು ಸಾವಿರ ಆಗೋದು? ಹ್ಞೂ ಓಕೆ, ನಾನು ಇನ್ಸ್ಟಾಗ್ರಾಮಲ್ಲೇ ಆಗಲಿ ಯೂಟ್ಯೂಬಲ್ಲೇ ಆಗಲಿ ಐವತ್ತು ಸಾವಿರ ಫಾಲೋವರ್ಸ್ ಇವ್ ಇನ್ಸ್ಟಾಗ್ರಾಮಲ್ಲಿ ಸಿಗ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ ಯಾವುದೇ ಕಾರಣಕ್ಕೂ. ಒಂದು ವರ್ಷ ಆಯ್ತು ಅನ್ಕೋತೀನಿ ಗುರು. ಒಂದು ವರ್ಷದಲ್ಲಿ ಐವತ್ತು ಸಾವಿರ ಫಾಲೋವರ್ಸ್ ಆಗವ್ರೆ ಅಂದರೆ ತುಂಬ ಖುಷಿ ಆಗುತ್ತೆ. Thank you so much ಎಲ್ರಿಗೂ ಧನ್ಯವಾದಗಳು ಸ್ನೇಹಿತರೆ, ಎಲ್ಲ ಫಾಲೋ ಮಾಡ್ತಾ ಇರೋರಿಗೆಲ್ಲ. ಓಕೆ ಫ್ರೆಂಡ್ಸ್, ಇದೇ ಥರ ಯೂಟ್ಯೂಬಲ್ಲೂ ಕೂಡ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ, ತುಂಬ ಖುಷಿಯಾಗುತ್ತೆ. Thank you so much. Okay friends, bye.